ತಂದೆ ತಾಯಿಯನ್ನು ನೆನ್ಪು ಮಾಡ್ಕೋಬಹುದಾ ಈಗ? ಅವ್ರ ಬಗ್ಗೆ ಏನಾದ್ರು ಹೇಳಬಹುದಾ ಅಂತ ಹೇಳಿ, ಅವ್ರು ಪಟ್ಟಂಥ ಕಷ್ಟಗಳು ನಿಮ್ಮನ್ನ ಬೆಳೆಸಿ ಏನಾದ್ರು ಒಂದು ಸ್ಫೂರ್ತಿಯಾಗುವಂಥ ವಿಚಾರಗಳನ್ನ ನೆನ್ಪು ಮಾಡ್ಕೋಬಹುದಾ ಅಂತ.
ಎಲ್ಲರೂ ಕಷ್ಟಪಟ್ಟಿರ್ತಾರೆ.
ಹೌದು, ಅದು ನಿಮ್ಮದು ಕೇಳ್ತಾರೆ, ನಮ್ದಾದ್ರೆ ಯಾರು ಕೇಳ್ತಾರೆ ಸರ್?
ಇಲ್ಲ, ನಿಜ, ಎಲ್ಲರದ್ದು ಕೇಳಬೇಕು.
ಅದೇ ಅದೇ ಆ್ಯಕ್ಚುಲಿ ಸರ್ ಕೇಳಲ್ಲ. ಈಗ kishore ಸರ್ ಬಗ್ಗೆ ಹೇಳೋದಂದ್ರೆ ಓ ಜ ಏನೋ ಹೇಳ್ತಿದ್ದಾರೆ ಅಂತ ಕೇಳ್ತಾರೆ. ಈಗ ನಾವೇನಾದ್ರು ಹೇಳಿದ್ರೆ ನಮ್ಮನ್ನ ನೋಡ್ತಾರೆ ಸರ್.
ನಿಮ್ಮ ತಂದೆ ಹೇಗಿದ್ರು ಅಂತ ಹೇಳಿ ನನಗೆ, ನಾನು ಕೇಳ್ತೀನಿ.
ಹೇಳಿ ಸರ್.
ಬಟ್ ನಿಮ್ಮ ಜನ್ರೇಷನ್ಗೆಲ್ಲ ಒಳ್ಳೆ ಅಪ್ಪ ಅಮ್ಮಂದಿರು ಸಿಕ್ಕಿರ್ತಾರೆ ಅನ್ಸುತ್ತೆ. ಅಮ್ಮಂದಿರು ಎಲ್ಲ ಕಡೆಯೂ ಒಳ್ಳೆಯವರಾಗಿರ್ತಾರೆ, ಯಾಕಂದರೆ ಸಿನಿಮಾಲಿ ಇದ್ದಂಗೆ ಸಿನಿಮಾ ಏನದು ಸಮಾಜದ ಪ್ರತಿಫಲನ ಅಲ್ಲ. ನಮ್ಮಪ್ಪ ಯಾ ಹೊರಗಡೆ ತುಂಬ ಒಳ್ಳೆಯವರೇ ಆಗಿದ್ದರು, ತುಂಬ ಸ್ಟ್ರಿಕ್ಟ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಬಟ್ ಮನೇಲಿ ಭಯಂಕರ ಸ್ಟ್ರಿಕ್ಟ್ ಆಗಿದ್ದರು. ಅಷ್ಟು ಸ್ಟ್ರಿಕ್ಟ್ನೆಸ್ ಅವಶ್ಯಕತೆ ಇತ್ತೋ ಇಲ್ವೋ ಗೊತ್ತಿಲ್ಲ ಗೊತ್ತಿಲ್ಲ ಇದ್ದಿದ್ರು ಇರ್ಬೋದು, ನಾವಿದ್ದ ಅವತಾರಕ್ಕೆ ಅಷ್ಟು ಸ್ಟ್ರಿಕ್ಟ್ನೆಸ್ ಬೇಕಾಗಿತ್ತು ಏನೋ, ಬಟ್ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೊರಗಡೆ ಪ್ರಿನ್ಸಿಪಾಲ್ ಲೆಕ್ಚರರ್ ಆಗಿದ್ದರು, ಪ್ರಿನ್ಸಿಪಾಲ್ ಕೆಲಸನೇ ಹೆಚ್ಚು ಕಡಿಮೆ ಮಾಡಿದ್ರು. ಅವ್ರು ಇಲ್ಲದೇ ಇದ್ದಾಗ, ಅಂದರೆ ಅವ್ರು ಪ್ರಿನ್ಸಿಪಾಲ್ ಆಗೋಕ್ಕೆ ಮುಂಚೆಯಿಂದನೂ ಆ್ಯಕ್ಟಿಂಗ್ ಪ್ರಿನ್ಸಿಪಾಲ್ ಆಗಿ ಸುಮಾರು ವರ್ಷ ಇದ್ದರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದನ್ನೇ ಮನೆಗೆ ತೊಗೊಂಬರೋರು, ಅದೇ ಸ್ಟ್ರಿಕ್ಟ್ನೆಸ್ ಇಲ್ಲೂ ಇರ್ತಾಯಿತ್ತು.
ಹ್ಮ್ ಹ್ಮ್
ಒಳಗಡೆ ಹೊರಗಡೆ ಒಳ್ಳೆ ಹೆಸರಿರ್ತಿತ್ತು ಆ ಸ್ಟ್ರಿಕ್ಟ್ನೆಸ್ಗೆ, ಮತ್ತು ಮನೇಲಿ ಬಂದು ಹಾಗೆ ಇದ್ದರೆ ಹಾಗೆ ಕಷ್ಟ ಅಲ್ಲ.
ಹ್ಮ್
ಸೊ ನಮ್ಮಮ್ಮನಿಗೆ ಅದೇ ಇವಾಗ ಇತ್ತೀಚೆಗೆ ನಮ್ಮಪ್ಪ ಕೊರೋನಾ ಸೆಕೆಂಡ್ ವೇವ್ ಟೈಮ್ನಲ್ಲಿ ತೀರ್ಕೊಂಡ್ರು.
ಹ್ಮ್
ಸುಮಾರು ನಲವತ್ತೇಳು ವರ್ಷ ಅನಿಸುತ್ತೆ.
ಹ್ಮ್
ನಲವತ್ತೇಳು ವರ್ಷ ಆದಮೇಲೆ ನಮ್ಮಮ್ಮನಿಗೆ ಸ್ವಾತಂತ್ರ್ಯ ಸಿಕ್ತು.
ಇವಾಗ ಹಾಂ
ಹಾಂ, ಸೊ ಅಮ್ಮ ಮೊದಲಿಂದನೂ ಸುಮಾರು ಸುಮಾರು ಪ್ರಭಾವ ಅಥವಾ ಅವರ ಇನ್ಫ್ಲುಯೆನ್ಸ್ ಹೆಚ್ಚಿಗೆ ಅಮ್ಮನ ಅಮ್ಮನಿಂದನೇ ಬಂದಿದೆ ಅನಿಸುತ್ತೆ.
ಹ್ಮ್
ಸುಮಾರು ಗುಣಗಳೆಲ್ಲ ಅವರಿಂದನೇ ಬಂದಿರೋದು ನನಗೆ.
ಹ್ಮ್ ಹ್ಮ್
ನಾನು ಇವತ್ತೇನಿದ್ದೀನಿ ಅದಕ್ಕೆ ಸುಮಾರು ದೊಡ್ಡ ಕಾರಣ ಅಮ್ಮನೇ.
ಹ್ಮ್
ಇನ್ನೇನು ಎಲ್ರಿಗೂ ಹಂಗೆ ಇರುತ್ತೆ ಅನಿಸುತ್ತೆ.
ಹ್ಮ್
ಒಂದೊಂದು ಹಂತದಲ್ಲಿ ನೀವೇನೇನು ಮಾಡ್ತೀರಾ, ಏನು ಮಾತಾಡ್ತೀರಾ, ಇವೆಲ್ಲದಕ್ಕೂ ಎಲ್ಲೋ ಒಂದು ಕಡೆ ತಂದೆ ತಾಯಿಯಿಂದ ಬಂದೇ ಇರುತ್ತಲ್ಲ.
ಹ್ಮ್ ಹ್ಮ್
ನಮ್ಮಪ್ಪ ಹೊರಗಡೆ ತುಂಬ ಅಂದರೆ ಆನೆಸ್ಟಿ ವಿಷಯದಲ್ಲಿ ತುಂಬ ಒಳ್ಳೆಯ ಹೆಸರು ತೊಗೊಂಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಮಾಗಡಿಲಿ ಇವಾಗಲೂ ಹೋದರೆ ಅಲ್ಲಿ ಪ್ರಿನ್ಸಿಪಾಲ್ ಅಂದರು, ಕೆ ಟಿ ಜಿ ಅಂದರೆ ಓ K T G K T G, strictness ಜೊತೆಗೆ ಆನೆಸ್ಟಿಗೆ ಭಯಂಕರ ಹೆಸರಾಗಿದ್ದರು.
ಹ್ಮ್ ಹ್ಮ್
ಅದೆರಡು ಗುಣಗಳನ್ನ ಖಂಡಿತ ಅವರಿಂದ ತಗೋಬೋದು, ಮಿಕ್ಕಿದ ಯಾವುದೋ ಅವರಿಂದ ತೊಗೊಳಕ್ಕಾಗಲ್ಲ. ಬಟ್ ಮನುಷ್ಯನಾಗಿ ಏನಾಗಬೇಕು ಅನ್ನೋದಕ್ಕೆ ಅಮ್ಮನಿಂದ ತುಂಬ ಕಲ್ತಿದ್ದಿದೆ.
ಅಂತೂ ನಿಮ್ಗೆ ಚೆನ್ನಾಗಿ ಲಾಠಿ ಚಾರ್ಜ್ ಎಲ್ಲ ಅವಾಗಲೇ ಆಗಿದ್ದು ಆದಂಗಿದೆ ಅಪ್ಪನಿಂದ.
ಬೇಕಾದ ಬೇಕಾದ ಮೈ ಮೇಲೆಲ್ಲ ಗುರುತುಗಳು ಬೇಕಾದಷ್ಟು ನೀವೇ.
ಹೌದಾ? ಏನ ಸರ್ ಅಷ್ಟು ತೀಟೆನಾ, ಹೇಗೆ ತುಂಟಾಟ ಇತ್ತ ಅಂತ ಹೇಳಿ?
ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಮೋಸ್ಟ್ಲಿ ತಂದೆಯ ತಂದೆ ಇದ್ದಿರಲಿಲ್ಲ, ಅವರು ಚಿಕ್ಕ ವಯಸ್ಸಿನಲ್ಲೇ ಬಿಟ್ಟು ಹೊರಟೋಗ್ಬಿಟ್ಟಿದ್ರು ಅವ್ರ ಅಮ್ಮನ.
ಹ್ಮ್ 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 ಹ್ಮ್
ಹಾಗಾಗಿ ಅಪ್ಪ ಇಲ್ಲದೆ ಬೆಳೆದಿದ್ದು ಒಂದು
ಹ್ಮ್
ಗೊತ್ತಿಲ್ಲ, ಅಪ್ಪನ ಜೊತೆ ಒಡನಾಟ ಹೇಗಿತ್ತು ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅವರಿಗೆ ಮೋಸ್ಟ್ಲಿ ಅಪ್ಪ ಸ್ಟ್ರಿಕ್ಟ್ ಆಗಿದ್ದರೆ ಅವ್ರು ಇನ್ನೂ ಬೆಟರ್ ಆಗಿದ್ದಿರ್ತಿರ್ತಾರೆ ನಾನು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅಜ್ಜಿ ಮನೆಗೆ ಹೋಗಿ ಬೆಳೆದ್ರು ಸುಮಾರು. ಸೊ ಅಲ್ಲಿ ಪೂರ್ತಿ ಪ್ರೀತಿಯಿಂದ ಬೆಳೆಸಿ ಅವರಿಗೆ ಗೊತ್ತಿಲ್ಲ ಮನುಷ್ಯ ಸಂಬಂಧಗಳನ್ನು ಹೇಗೆ ಮ್ಯಾನ್ ಮ್ಯಾನೇಜ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತಾಗ್ಲಿಲ್ವೋ ಏನೋ, ಇದೇ ಸರಿ ಇದೇ ತಪ್ಪು ಅಂತ ನಾವು ಇನ್ನೊಬ್ಬರನ್ನ ಹೇಳಲಿಕ್ಕಾಗೋದಿಲ್ವಲ್ಲ.
ಹ್ಮ್ ಗೊತ್ತಾ? ಹ್ಮ್ ಹೌದು.
ಅವ್ರಿಗೆ ಅದು ಸರಿ ಅಂತ ಅನಿಸಿರ್ಬೇಕು, ನಮಗದೆಲ್ಲ ಭಾರಿ ಕಷ್ಟ ಆಗ್ತಾಯಿತ್ತು.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.